ಅತ್ಯಂತ ಮಹತ್ವಪೂರ್ಣವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಅವರಿಗೆ ಮೊದಲನೇದಾಗಿ ನಾನು ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಥರದ ಕಾರ್ಯಕ್ರಮಗಳು ತುಂಬಾ ಕಡಿಮೆ, ಏಕೆಂದರೆ ಶಿಕ್ಷಕರನ್ನು ಸನ್ಮಾನಿಸುವಂಥದ್ದು ಒಂದು ಸಮುದಾಯದ ವತಿಯಿಂದ ಶಿಕ್ಷಕರನ್ನು ಸನ್ಮಾನಿಸುವಂಥ ಕಾರ್ಯಕ್ರಮ ಅತ್ಯಂತ ಪವಿತ್ರವಾದಂಥ ಕಾರ್ಯವಾಗಿದೆ ನನ್ನ ದೃಷ್ಟಿಯಲ್ಲಿ. ಶಿಕ್ಷಕರೆಂದರೆ ರಾಷ್ಟ್ರದ ಕಣ್ಣು, ಧನ್ಯ ಧನ್ಯ ಅವನನ್ನು ಪಡೆದಿಹ ಮಣ್ಣು ಅಂತ ಹೇಳ್ಬಿಟ್ಟು ಕವಿಯೊಬ್ಬರು ಹೇಳಿದ್ದಾರೆ. ಶಿಕ್ಷಕರೇ ಈ ರಾಷ್ಟ್ರದ ಕಣ್ಣು. ದೇಶ ನಿರ್ಮಾಣದಲ್ಲಾಗಿರ್ಬೋದು, ಸಮಾಜದ ಒಂದು ಸ್ವಾಸ್ಥ್ಯವನ್ನು ಕಾಪಾಡುವ ದೃಷ್ಟಿಯಲ್ಲಾಗಿರ್ಬೋದು, ಉತ್ತಮ ಪ್ರಜೆಗಳನ್ನು ಈ ದೇಶಕ್ಕೆ ನೀಡುವಂತಹ ಒಂದು ಮಹತ್ವದ ಕಾರ್ಯದಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಪ್ರಮುಖ ಹಾಗೂ ಗಣನೀಯವಾದಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳು, ನೀವೆಲ್ಲ ಏನು ಉಪಸ್ಥಿತರಿದ್ದೀರಿ ಇಲ್ಲಿ, ಶಿಕ್ಷಕರ ಒಂದು ಜವಾಬ್ದಾರಿ ಏನಿದೆ ಈ ರಾಷ್ಟ್ರ ನಿರ್ಮಾಣದಲ್ಲಾಗಿರಬಹುದು ಅಥವಾ ರಾಷ್ಟ್ರದ ಅಭಿವೃದ್ಧಿಯಲ್ಲಾಗಿರಬಹುದು, ನಿಮ್ಮಂಥ ಉತ್ತಮ ವಿದ್ಯಾರ್ಥಿಗಳನ್ನು ಈ ಸಮಾಜಕ್ಕೆ ಕೊಡುಗೆ ನೀಡುವುದರಲ್ಲಾಗಿರ್ಬೋದು, ಅಷ್ಟೇ ಒಂದು ಜವಾಬ್ದಾರಿ ಮಕ್ಕಳದ್ದು ಕೂಡ ಆಗಿರ್ತದೆ, ವಿದ್ಯಾರ್ಥಿಗಳದ್ದಾಗಿರ್ತದೆ. ಅವರು ತಮ್ಮ ಶಿಕ್ಷಕರ ಒಂದು ಹೆಸರನ್ನು ಎಲ್ಲ ಕಡೆಗೂ ಒಂದು ಪ್ರಸಿದ್ಧಿಯನ್ನು ಪಡಿಸಬೇಕಾದ್ರೆ ಅವರಿಗೆ ಒಂದು ಉತ್ತಮ ಗೌರವವನ್ನು, ಸನ್ಮಾನವನ್ನು ತಂದುಕೊಡುವ ನಿಟ್ಟಿನಲ್ಲಿ ನಿಮ್ಮ ಓದುವಂಥ ಒಂದು ಜವಾಬ್ದಾರಿ ಏನಿದೆ ಅದು ಪ್ರಮುಖವಾಗಿರ್ತದೆ. ಓದುವುದರ ಜೊತೆಗೆ ಆದರೆ ಉತ್ತಮ ಅಂಕವನ್ನು ಗಳಿಸೋದ್ರ ಮೂಲಕ, ಒಂದು ಸಾಧನೆಯನ್ನು ನೀವು ಮಾಡೋದ್ರ ಮೂಲಕ ಅವರಿಗೆ ಒಂದು ಸಮರ್ಪಣೆಯನ್ನು, ಗೌರವ ಸಮರ್ಪಣೆಯನ್ನು ಮಾಡುವಂಥದ್ದಾಗಿದೆ. ಆದ್ದರಿಂದ ಈ ವಿದ್ಯಾರ್ಥಿಗಳು ನೀವೆಲ್ಲ ಏನಿದ್ದೀರಾ ಇಲ್ಲಿ ಈಗಲಿಂದಲೇ, ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹಾಗೆ ಈ ಚಿಕ್ಕ ಪ್ರಾಯದಲ್ಲೇ ನೀವು ಓದುವಂಥ ಆಸಕ್ತಿಯನ್ನು ಬೆಳೆಸ್ಕೊಂಡು ಸಮಾಜದಲ್ಲಿ ನಿಮ್ಮ ಒಂದು ಕರ್ತವ್ಯ ಏನಿದೆ, ಹಾಗೆ ದೇಶದ ಪರವಾಗಿ ನಿಮ್ಮ ಜವಾಬ್ದಾರಿ ಏನಿದೆ ಅನ್ನೋದನ್ನು ಅರ್ಥಕೊಂಡು ನೀವು ಒಂದು ನಡತೆಯನ್ನು ತಮ್ಮಲ್ಲಿ ರೂಪಿಸ್ಕೊಂಡ್ರೆ ಅಥವಾ ಆ ರೀತಿ ಆ ನಿಟ್ಟಿನಲ್ಲಿ ನೀವು ಪ್ರಯತ್ನಶೀಲರಾದರೆ ಒಂದು ನಿಮ್ಮದು ಕೂಡ ಒಂದು ಉತ್ತಮ ಜೀವನ ನಿರ್ಮಾಣ ಅಥವಾ ಒಂದು ಪ್ರಗತಿಯ ಪಥದಲ್ಲಿ ನೀವು ಸಾಗ್ಬೋದಾಗಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಈಗಲಿಂದನೇ ಓದೋದ್ರ ಕಡೆಗೆ ಹೆಚ್ಚಿನ ಗಮನ ಕೊಡಿ. ಏಕೆ ಅಂತಂದರೆ ಉಳ್ಳವರಿಗೆ ಹಣ ಇರುತ್ತೆ, ಸಂಪತ್ತಿರುತ್ತೆ, ಅವ್ರು ಹೇಗೋ ಬದುಕ್ತಾರೆ ಅನ್ನುವಂಥದ್ದಿದೆ. ಬಟ್ ಯಾರಲ್ಲಿ ಈ ಆಸ್ತಿ ಅನ್ನೋದಿಲ್ಲ ಅಥವಾ ಸಂಪತ್ತು ಅನ್ನೋದಿಲ್ಲ, ಅವರಿಗೆ ವಿದ್ಯೆನೇ ಸಕಲ ಸಂಪತ್ತಾಗಿದೆ. ವಿದ್ಯೆನೇ ಅವರಿಗೆ ಸರ್ವಸ್ವವನ್ನು ಕೊಡ್ತಕ್ಕಂಥ ಒಂದು ದಾರಿಯಾಗಿದೆ. ಅದಕ್ಕೋಸ್ಕರ ನೀವು ಸಮಾಜದಲ್ಲಿ ಒಂದು ಗೌರವವನ್ನು ಪಡ್ಕೊಳ್ಬೇಕಾದ್ರೆ ಅಥವಾ ಒಂದು ಸ್ಥಾನಮಾನವನ್ನು ಪಡ್ಕೊಳ್ಬೇಕಾದ್ರೆ ಅಥವಾ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಾದ್ರೆ ವಿದ್ಯೆ ನಿಮಗೆ ಪ್ರಮುಖವಾಗಿರ್ತದೆ, ಪ್ರಧಾನವಾಗಿರ್ತದೆ, ಒಂದು ದಾರಿ ಆಗಿರ್ತದೆ. ಅದಕ್ಕೋಸ್ಕರ ನೀವೆಲ್ಲ ವಿದ್ಯೆಯನ್ನು ತುಂಬ ಶ್ರದ್ಧೆಯಿಂದ ಕಲಿತು ಮುಂದೆ ಬರಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ವಿದ್ಯೆ ಇಲ್ಲದವನ ಬಾಳು ಹಾಳು ಹದ್ದಿಗಿಂತಲೂ ಕಡೆ ಅಂತ ಹೇಳ್ಬಿಟ್ಟು ಒಂದು ಗಾದೆ ಮಾತಿದೆ. ಹಾಗೆ ಯಾರಿಗೆ ವಿದ್ಯೆ ಒಲಿಯೋದಿಲ್ವೋ ಅವರು ಯಾವ ರೀತಿಯಾಗಿ ಬದುಕ್ತಾ ಇದ್ದಾರೆ ನಮ್ಮೆಲ್ಲರಿಗೂ ಹಲವು ನಿದರ್ಶನಗಳನ್ನು ನಾವು ಕಾಣ್ಬೋದಾಗಿದೆ. ಅವರಿಗೆ ಸಮಾಜದಲ್ಲಿ ಸ್ಥಾನಮಾನಗಳಾಗಿರ್ಬೋದು ಅಥವಾ ಅವರ ಒಂದು ಆರ್ಥಿಕ ಸ್ಥಿತಿ ಆಗಿರ್ಬೋದು, ಇವುಗಳನ್ನೆಲ್ಲ ನಾವು ಗಮನಿಸಿದಾಗ ನಮ್ಗನ್ಸುತ್ತೆ ಹೌದು, ವಿದ್ಯೆಯೇ ನಮಗೆಲ್ಲದಕ್ಕೂ ಮೂಲ ಅಂತ ಹೇಳಿ. ಡಾಕ್ಟರ್ BR Ambedkar ಅವ್ರ ಬಗ್ಗೆ ಇಲ್ಲಿ ಕೂತಿರುವಂಥ ಗಣ್ಯರು ಹಲವಾರು ಜನರು ಮಾತಾಡಿದ್ರು. ಅವರು ಎಂತಹ ಒಂದು ಕೌಟುಂಬಿಕ ಆರ್ಥಿಕ ಹಿನ್ನೆಲೆಯಿಂದ ಬಂದಿದ್ದಾರೆ ಅಂತ ಹೇಳಿ ನಮ್ಮೆಲ್ರಿಗೂ ನಾವು ಓದಿ ತಿಳ್ಕೊಂಡಿದ್ದೀವಿ. ಅಂತ ಕಷ್ಟದ ಸ್ಥಿತಿಯಿಂದ ಹಿನ್ನೆಲೆಯಿಂದ ಬಂದಂಥ ಡಾಕ್ಟರ್ BR Ambedkar ಅವರು ಸಮಾಜದಲ್ಲಿ ಎಷ್ಟೊಂದು ಒಂದು ಅವಮಾನಗಳನ್ನ ಅನುಭವಿಸಿದ್ರು, ತೊಂದರೆಗಳನ್ನ ಅನುಭವಿಸಿದ್ರು. ವಿದ್ಯೆ ಕಲಿಯುವುದರಲ್ಲಾಗಿರ್ಬೋದು ಅಥವಾ ಅವರ ಸಾಧನೆಯನ್ನ ಮೆರೆಯುವಂಥ ಹಂತದಲ್ಲಾಗಿರ್ಬೋದು ಹಲವಾರು ಎಡರು ತೊಡರುಗಳನ್ನ ಅಥವಾ ಅವಮಾನಗಳನ್ನ ಅನುಭವಿಸಿದ್ರು. ಆದ್ರೂ ಕೂಡ ಅವರಿಗೆ ಒಂದು ಛಲ ಇತ್ತು. ಯಾಕೆ ಅಂದ್ರೆ ಅವರು ಕೇವಲ ತಮ್ಮ ಬಗ್ಗೆ ಮಾತ್ರ ಅಲ್ಲ, ಇಡೀ ಸಮಾಜದ ಬಗ್ಗೆ ಅವರು ಯೋಚನೆ ಮಾಡಿದ್ರು. ಸಮಾಜದಲ್ಲಿ ಯಾವೊಬ್ಬ ವ್ಯಕ್ತಿಯೂ ಕೂಡ ಅವಮಾನಿತನಾಗಿರಬಾರದು, ಹಾಗೆ ಅವಕಾಶಗಳಿಂದ ವಂಚಿತನಾಗಬಾರ್ದು, ಎಲ್ಲರ ಹಾಗೆ ಅವನು ಸಮಾನವಾಗಿ ಬದುಕಬೇಕು ಅನ್ನುವಂಥ ಒಂದು ಕಾಳಜಿಯನ್ನು ಇಟ್ಕೊಂಡು ಅವರು ಒಂದು ಓದುವ ನಿಟ್ಟಿನ, ಅದಕ್ಕೆ ಓದೋದೇ ಮುಖ್ಯ. ಅದ್ರ ಜೊತೆಗೆ ಓದುವುದ್ರ ಮೂಲಕ ಜ್ಞಾನ ಸಂಪಾದನೆ ಮಾಡುವುದರ ಮೂಲಕ ನಾವು ಜನರಿಗೆ ಒಂದು ಏನಾದರೂ ಕೊಡುಗೆಯನ್ನು ಕೊಡ್ಬೋದು, ಅವರ ಜೀವನವನ್ನು ಎತ್ತರಿಸಲಿಕ್ಕೆ ಪ್ರಯತ್ನ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಪರಿಶ್ರಮವನ್ನು ಪಟ್ಟರು. ಅದರ ಫಲವಾಗಿ ಹಲವಾರು ಬೆಳವಣಿಗೆಗಳನ್ನು ನಾವು ನಮ್ಮ ಒಂದು ಭಾರತೀಯ ಸಮಾಜದಲ್ಲಿ ಕಾಣ್ತಾ ಬರ್ತೀವಿ. ಹಾಗೆ ವಿವಿಧ ರಂಗಗಳಲ್ಲೂ ಕ್ಷೇತ್ರಗಳಲ್ಲಿಯೂ ನೋಡ್ತೀವಿ, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಆರ್ಥಿಕ ಕ್ಷೇತ್ರ ಆಗಿರ್ಬೋದು, ಎಲ್ಲದರಲ್ಲಿಯೂ ಕೂಡ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಾಮಾನ್ಯವಾಗಿ ಡಾಕ್ಟರ್ BR Ambedkar ಅವರ ಕೊಡುಗೆ ಅಪಾರವಾಗಿದೆ. ಅವರು ಕೇವಲ ಅವರು ಜನಿಸಿದಂಥ ಹಿನ್ನೆಲೆ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತರಲ್ಲ, ಅವರು ಎಲ್ಲ ಸಮುದಾಯದವರಿಗೂ ನೊಂದ ತುಳಿತಕ್ಕೆ ಒಳಗಾದಂತಹ ಅಥವಾ ಸಮಾಜದಿಂದ ಒಂದು ನಿರಾಕರಿಸಲ್ಪಟ್ಟಂತಹ ಒಂದು ಎಲ್ಲ ಧ್ವನಿಗಳಿಗೆ ಅಥವಾ ಜನಗಳಿಗೆ ಅವರು ಧ್ವನಿಯಾಗಿದ್ದಾರೆ. ಅವರೆಲ್ಲರಿಗೋಸ್ಕರ, ಅವರೆಲ್ಲರ ಏಳಿಗೆಗೋಸ್ಕರ ಅವರು ಪ್ರಯತ್ನಿಸಿದ್ದಾರೆ. ಅದಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಇವತ್ತು ಒಂದು ಸಮಾನತೆಯ ಎಡೆಗೆ ಸಾಗ್ತಾ ಇರುವಂತಹ ಒಂದು ನೋಡ್ಬೋದು. ಎಲ್ಲ ರಂಗದಲ್ಲಿಯೂ ಕೂಡ ಎಲ್ಲರೂ ಕೂಡ ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಎಲ್ಲದರಲ್ಲಿಯೂ ಕೂಡ ಸಮಾನರಾಗಿ ನಾವು ಹೋಗ್ತಾ ಇದ್ದೀವಿ. ಎಲ್ಲ ಕಾಂಪಿಟೇಷನ್ಸ್ಗಳಲ್ಲೂ ನಾವು ಭಾಗವಹಿಸ್ಬೋದಾಗಿದೆ. ಎಲ್ಲರ ಜೊತೆಗೆ ನಾವು ಪ್ರಯತ್ನ ಪಟ್ಟು ನಮ್ಮ ಇಚ್ಛೆ ಪಟ್ಟಂಥ ಒಂದು ಸ್ಥಾನಮಾನಗಳಿಗೆ ಹೋಗ್ಬೋದಾಗಿದೆ ಅಲ್ವಾ? ಸೊ ಹಾಗಿರೋದ್ರಿಂದ ಡಾಕ್ಟರ್ BR Ambedkar ಅವರ ಒಂದು ಜೀವನವನ್ನೇ ನಾವು ಆದರ್ಶವಾಗಿಟ್ಕೊಂಡು ನಮ್ಮ ಒಂದು ಸಾಧನೆಯ ಒಂದು ದಾರಿಯಲ್ಲಿ ನಾವು ಹೋಗ್ಬೋದು. ಅವರಷ್ಟು ಸಾಧನೆಯನ್ನ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ನಾವು ನಮ್ಮ ಒಂದು ಗೌರವಯುತವಾದಂಥ ಒಂದು ಘನತೆಯುಕ್ತವಾದಂಥ ಒಂದು ಜೀವನವನ್ನು ನಾವು ನಿರ್ಮಾಣ ಮಾಡ್ಕೋಬಹುದಾಗಿದೆ. ಆದ್ರಿಂದ ಉತ್ತಮ ಅಂಶಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಜಾತಿ ಧರ್ಮ ಅನ್ನುವಂಥ ಬ್ಯಾರಿಯರ್ಸ್ ಇರೋದಿಲ್ಲ. ಎಲ್ಲಿಂದ ನಮಗೆ ಯಾವ ವ್ಯಕ್ತಿಯಿಂದ ಯಾವ ಸಾಧಕರಿಂದ ಒಂದು ಉತ್ತಮ ಅಂಶಗಳು ನಮಗೆ ಸಿಗುತ್ತೋ, ನಮ್ಮ ಬೆಳವಣಿಗೆಗೆ ಪೂರಕವಾದ ಒಂದು ವಿಷಯಗಳು ಸಿಗುತ್ತೋ ಅವೆಲ್ಲ ವಿಷಯಗಳನ್ನ ನಾವು ಅಳವಡಿಸ್ಕೊಳ್ಳೋಣ. ಅದ್ರ ಮೂಲಕ ನಾವು ಸಮಾಜದಲ್ಲಿ ಒಂದು ಒಳ್ಳೆಯ ಪ್ರಜೆಗಳಾಗಿ ಇರೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ನಮ್ಮ ಶಿಕ್ಷಕ ವೃಂದದವ್ರು ಏನಿದ್ದಾರೆ ಅವರ ಒಂದು ಜವಾಬ್ದಾರಿಗಳು ಈ ಒಂದು ನಿಟ್ಟಿನಲ್ಲಿ, ಅಂದರೆ ಉತ್ತಮ ಪ್ರಜೆಗಳನ್ನ ನಿರ್ಮಾಣ ಮಾಡೋದರಲ್ಲಿ, ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋದರಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಅವರು ತಮ್ಮ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಒಂದು ಮಾರ್ಗದರ್ಶನವನ್ನು ಮಾಡ್ತಾರೆ, ಜೀವನ ರೂಪಿಸಿಕೊಳ್ಳುವಲ್ಲಿ ಯಾವ ರೀತಿಯ ಒಂದು ಕೆಲವು ಒಂದು ಮಾರ್ಗದರ್ಶನ ನೀಡ್ತಾರೆ, ಅವೇ ಮುಂದೆ ಆ ವಿದ್ಯಾರ್ಥಿಗಳಿಗೆ ದಾರಿ ದೀವಿಗೆ ಆಗಿರ್ತದೆ. ಅದಕ್ಕೋಸ್ಕರ ಎಲ್ಲರೂ ಎಲ್ಲ ವಿವಿಧ ಜಾತಿ ಧರ್ಮ ಇವೆಲ್ಲಗಳನ್ನ ಮರೆತು ನಾವು ಶಾಲೆಯಲ್ಲಿ ಒಂದು ಸಮಾನತೆಯ ಒಂದು ವಾತಾವರಣವನ್ನು ಕಾಣಬೇಕಾಗಿದೆ. ಎಲ್ಲ ಶಿಕ್ಷಕ ವೃಂದವರು ಸಾಧಾರಣವಾಗಿ ಯಾವುದೇ ರೀತಿಯ ಭೇದ ಭಾವಗಳನ್ನ ಮಾಡಲ್ಲ. ಯಾಕೆ ಅಂತಂದ್ರೆ ಅವರಿಗೆ ವಿದ್ಯಾರ್ಥಿಗಳೇ ಮುಖ್ಯ ಆಗಿರ್ತಾರೆ, ಅವರ ಒಂದು ಭವಿಷ್ಯವೇ ಮುಖ್ಯ ಆಗಿರುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಆಗಿರೋದ್ರಿಂದ ಎಲ್ಲ ಶಿಕ್ಷಕ ವೃಂದದವರು ತಮ್ಮ ವಿದ್ಯಾರ್ಥಿಗಳಿಗೆ ಈ ಒಂದು ಮೇಲು ಕೀಳಿನ ಭಾವನೆಗಳೇನಿದೆ ಅವುಗಳನ್ನೆಲ್ಲ ತೊಡೆದು ಹಾಕುವಂಥ ಒಂದು ಮನಸ್ಥಿತಿಯನ್ನ, ಸ್ವಸ್ಥ ಮನಸ್ಥಿತಿಯನ್ನ ನಿರ್ಮಾಣ ಮಾಡೋದ್ರಲ್ಲಿ ಪ್ರಯತ್ನಶೀಲರಾಗಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಏನಾಗುತ್ತೆ ಅಂದ್ರೆ ಈ ರೀತಿಯ ಅಸ್ಪೃಶ್ಯತೆಯ ಭಾವನೆಗಳಾಗಿರ್ಬೋದು ಅಥವಾ ಇನ್ನಿತರೆ ಅವರನ್ನ ಕೆಳಮಟ್ಟದಲ್ಲಿ ನೋಡುವಂತಹ ಭಾವನೆಗಳು ಸಾಧಾರಣ ಕಡಿಮೆ ಇವೆ. ಯಾಕೆಂದ್ರೆ ಇದು ಬಿಟ್ಟು ಬೇರೆ ಉತ್ತರ ಕರ್ನಾಟಕಕ್ಕಾಗಿರ್ಬೋದು ಅಥವಾ ಬೇರೆ ಇನ್ನಿತರ ಜಿಲ್ಲೆಗಳಿಗೆ ಹೋದಾಗ ಈ ರೀತಿಯ ಅಸ್ಪೃಶ್ಯತೆಯ ಭಾವನೆಗಳು, ಮೇಲು ಕೀಳು ಅಂತಕ್ಕಂಥದ್ದು ಇಲ್ಲಿ ಕಾಣ್ಬೋದು. ಇಲ್ಲಿ ವರ್ಗ ಅಂದ್ರೆ ಶ್ರೀಮಂತ ಬಡವ ಅನ್ನೋದನ್ನ ಬಿಟ್ರೆ ಬೇರೆ ಯಾವ ರೀತಿಯ ಅಸಮಾನತೆಗಳು ಇಲ್ಲಿ ಕಡಿಮೆ. ಸೊ ಹಾಗಿರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಆ ರೀತಿಯ ಜಾತಿ ಪದ್ಧತಿಯ ಬಗ್ಗೆ ಅಂತಹ ಏನು ಭಾವನೆಗಳು ಇರೋದು ಕಾಣ್ಲಿಕ್ಕೆ ಬರೋದಿಲ್ಲ, ಅಂದ್ರೆ ಕಡಿಮೆ ಇರ್ಬೋದು. ಸೊ ಹಾಗಿರೋದ್ರಿಂದ ಇಲ್ಲಿ ಎಲ್ಲ ಏನ್ ಕುಳಿತಿದ್ದೀರಾ ಈ ಮಕ್ಕಳು, ನೀವೆಲ್ಲ ಒಂಥರ ದೇವರ ಸಮಾನ, ಮುಗ್ಧ ಮನಸ್ಸು ನಿಮ್ಮಲ್ಲಿರುವಂಥದ್ದು, ನಿಮ್ಮಲ್ಲಿ ಯಾವುದೇ ರೀತಿಯ ಈ ಥರ ಭಾವನೆಗಳು ಬರೋದಿಲ್ಲ. ಆದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ಏನು ದೊಡ್ಡವ್ರು ಏನು ಹೇಳ್ತೀವಿ, ದೊಡ್ಡವರು ಅಂತ ವಯಸ್ಸಿನಲ್ಲಿ ದೊಡ್ಡವ್ರು ಏನು ಅಂತ ಹೇಳ್ತೀವಿ, ಅವರ ಕೆಲವೊಂದು ರೂಢಿಗಳು ಅಥವಾ ಅವರ ಆಚರಣೆಗಳನ್ನ ನಾವು ಇಮಿಟೇಟ್ ಮಾಡ್ತೀವಿ ಅಲ್ವಾ? ಸೊ ಹಾಗಿರೋದ್ರಿಂದ ಎಲ್ಲರ ಜವಾಬ್ದಾರಿ ಅಂತಂದ್ರೆ ಹಿರಿಯರು ಅಂತ ಸಮಾಜದಲ್ಲಿ ಏನ್ ಅನಿಸ್ಕೊಂಡಿದೀವಿ, ನಮ್ಮೆಲ್ಲರ ಜವಾಬ್ದಾರಿನೂ ಕೂಡ ಇಲ್ಲಿ ಮುಖ್ಯ ಆಗಿರುತ್ತೆ. ಹಾಗೆ ಶಿಕ್ಷಕ ವೃಂದದವರು ಈ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ತಿಳುವಳಿಕೆಯನ್ನ ಮೂಡಿಸ್ಬೇಕು. ಹಾಗೆ ನಮ್ಮ ಸಂವಿಧಾನ ನೀವೆಲ್ರಿಗೂ ಗೊತ್ತಿದೆ, ನಮ್ಮ ಸಂವಿಧಾನ ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದಂಥ ಒಂದು ಲಿಖಿತ ಸಂವಿಧಾನ, ಹಾಗೆ ಪ್ರಪಂಚದೆಲ್ಲೆಡೆಯೂ ಕೂಡ ಅದರಲ್ಲಿರುವಂಥ ಉತ್ತಮಾಂಶಗಳು ಇವತ್ತು ಮಾನ್ಯತೆಯನ್ನು ಪಡ್ಕೊಂಡಿವೆ. ಎಲ್ಲರೂ ಕೂಡ ಅದನ್ನು ಗೌರವಿಸ್ತಿರುವಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ ಅಥವಾ ಒಂದು ಸಂದರ್ಭಗಳನ್ನ ಕಾಣ್ತಾ ಇದ್ದೀವಿ. ಹಾಗಿರೋದ್ರಿಂದ ನಮ್ಮ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ತಲೆಬಾಗಿ ಅದರಲ್ಲಿರುವಂಥ ಆಶಯಗಳಿಗೆ ಬದ್ಧರಾಗಿ ನಡ್ಕೊಂಡ್ರೆ ಖಂಡಿತವಾಗಿ ಒಂದು ಸ್ವಸ್ಥ, ಉತ್ತಮ ಹಾಗೂ ಸಮಾನತೆಯ ಸಮಾಜ ನಿರ್ಮಾಣ ಆಗೋದು ಸಾಧ್ಯ ಆಗುತ್ತೆ. ಎಲ್ಲರೂ ಕೂಡ ವಿದ್ಯಾರ್ಥಿಗಳೇನಿದೆ, ಸಂವಿಧಾನದ ಬಗ್ಗೆ ನೀವು ಪಾಠಗಳಿವೆ, ಸಂವಿಧಾನದ ಬಗ್ಗೆ ಓದ್ಕೊಳ್ಳಿ ಇವಾಗ್ಲಿಂದಾನೇ, ಅದರ ಆಶಯಗಳ ಉತ್ತಮ ಅಂಶಗಳನ್ನ ತಿಳ್ಕೊಳ್ಳಿ. ಅದರಲ್ಲಿ ಹಲವಾರು ಪ್ರಕರಣಗಳು ಅಂದ್ರೆ ಆರ್ಟಿಕಲ್ಸ್ ಬರುತ್ತೆ, ಅದರಲ್ಲಿ ಹಲವಾರು ಎಲ್ರಿಗೂ ಸಮಾನತೆಯನ್ನ ಸಾರ್ತಕ್ಕಂಥ ಹಲವಾರು ಅಂಶಗಳಿವೆ. ನಮ್ಮ ಮೂಲಭೂತ ಹಕ್ಕುಗಳ ಜೊತೆ ಮೂಲಭೂತ ಕರ್ತವ್ಯಗಳನ್ನು ತಿಳ್ಕೊಳ್ಳಿ. ಹಾಗೆ ವಿವಿಧ ಸಮಾಜ ಹೇಗೆ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕು ಅನ್ನುವಂಥ ಉತ್ತಮ ಅಂಶಗಳು ಕೂಡ ಅದರಲ್ಲಿವೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾವಾಗ ನಮ್ಮ ಸಂವಿಧಾನವನ್ನು ನಾವು ವಿದ್ಯಾರ್ಥಿ ದೆಸೆಯಲ್ಲೇ ತಿಳ್ಕೊಳ್ತೀವೋ ಆಗ ನಮ್ಮ ಜವಾಬ್ದಾರಿ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಒಬ್ಬ ಪ್ರಜೆಯಾಗಿ ನಾವು ಹೇಗಿರಬೇಕು, ಯಾವ ರೀತಿ ನಡ್ಕೋಬೇಕು, ನಮ್ಮ ಜವಾಬ್ದಾರಿ ಏನಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಾಗಿರೋದ್ರಿಂದ ನೀವೆಲ್ಲರೂ ಕೂಡ ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋದು ತುಂಬ ಇಂದಿನ ತುರ್ತು ಅಥವಾ ಪ್ರಮುಖವಾದ ಅಂಶ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.